ಹತ್ತಿ ಚಿಲ್ಲಿ
ಪಾಠ ಹೋಗುವರ ಮಾಡಕ ಟಾಟ, ಹತ್ತಿ ಚಿಲ್ಲಿ ಪಾಠ ಹೋಗುವರ ಮಾಡಕ ಟಾಟ.
ಏ ಕಲಿಸಿದಿ ಪ್ರೀತಿ
ಪಾಠ ನಿಮ್ಮವ್ವ ಮನುಷ್ಯರ ನನ್ನ ಮಾಟ,
ಏ ಕಲಿಸಿದಿ ಪ್ರೀತಿ
ಪಾಠ ನಿಮ್ಮವ್ವ ಮನುಷ್ಯರ ನನ್ನ ಮಾಟ.
ಸುಟ್ಟ ಹಾಕೋ ನಿನ್ನ ಗರ್ವ. ತಮ್ಮ ಮಾಡಬೇಕು ಗುರು ಸೇವಾ. ಸುಟ್ಟು ಹಾಕೋ ನಿನ್ನ ಗರ್ವ ತಮ್ಮ ಮಾಡಬೇಕು ಗುರು ಸೇವಾ. ಮೆಚ್ಚಿ ನಿನ್ನ ಭಾವ ಭಗವಂತ ಕೊಡತನ ನಿನ್ನ. ಮೆಚ್ಚಿ ನಿನ್ನ ಭಾವ ಭಗವಂತ ಕೊಡುತ್ತಾನ ನಿಂಗ ವರವ.
ಏ ಸುಟ್ಟ ಕೊನಿನ ಗರುವ ತಮ್ಮ ಮಾಡಬೇಕು ಗುರು ಸೇವಾ. ಸುಟ್ಟ ಕೊನಿನ ಗರುವ ತಮ್ಮ ಮಾಡಬೇಕು ಗುರು ಸೇವಾ. ಮೆಚ್ಚಿ ನಿಲ್ಲ ಭಾವ ಭಗವಂತ ತನ ಮಾಡೇವ. ಏ ಮೆಚ್ಚಿ ನಿಲ್ಲ ಭಾವ ಭಗವಂತ ಕೊಡುತ್ತಾನ ನಿನ್ಗ ವರುವ.
ಮಾಡಿದ್ದು ಮರತಾಳ ಹೊಳ್ಳಿ ಮಾರಮಕ ಬಂದಾಳ. ಮಾಡಿದ್ದು ಮರತಾಳ ಹೊಳ್ಳಿ ಮಾರಮಕ ಬಂದಾಳ.
ಏ ಹೊಟ್ಟಿ ಉರುಸತಾಳ ಬಗಲಾಗ ಕೂಸೊಂದು ತಂದಾಳ. ಓ ಹೊಟ್ಟಿ ಉರುಸತಾಳ ಬಗಲಾಗ ಕೂಸೊಂದು ತಂದಾಳ.
ಸುಟ್ಟ ಕೊಡಿನ ಬರುವ ತಮ್ಮ ಮಾಡಬೇಕು ಗುರು ಸೇವಾ. ಸುಟ್ಟ ಕೊಡಿನ ಗರುವ ತಮ್ಮ ಮಾಡಬೇಕು ಗುರು ಸೇವಾ. ಮೆಚ್ಚಿ ನಿಲ್ಲ ಭಾವ ಭಗವಂತ ಕೊಡುತ್ತಾನ ನಿನಗ ವರವ. ಮೆಚ್ಚಿ ನಿಲ್ಲ ಭಾವ ಭಗವಂತ ಕೊಡುತ್ತಾನ ನಿನಗ ವರವ.
ಬಿತ್ತಿ ಮಾಯಿ ಮಲುವ ತಮ್ಮ ಅಗಲಿಲ್ಲ ನಿನ್ನರುವ. ಬಿತ್ತಿ ಮಾಯದ ಮಲುವ ತಮ್ಮ ಅಗಲಿಲ್ಲ ನಿನ್ನರುವ. ಆ ಬಂದಾಗ ನಿನಗ ಸಾವ ಸಂಗಟ ಬರುದಿಲ್ಲ ಯಾವ್ಯಾವ. ಏ ಬಂದಾಗ ನಿಂಗ ಸಾವ ಸಂಗಟ ಬರುದಿಲ್ಲ ಯಾವ್ಯಾವ.
ಸುಟ್ಟ ಕೊಡಿನ ಭಾವ ತಮ್ಮ ಮಾಡಬೇಕು ಗುರು ಸೇವಾ. ಸುಟ್ಟ ಕೊಡಿನ ಬರುವ ತಮ್ಮ ಮಾಡಬೇಕು ಗುರು ಸೇವಾ. ಮೆಚ್ಚಿ ನಿನ್ನ ಭಾವ ಭಗವಂತ ಕೊಡುತ್ತಾನ ನಿನಗ ವರವ. ಮೆಚ್ಚಿ ನಿನ್ನ ಭಾವ ಭಗವಂತ ಕೊಡುತ್ತಾನ ನಿನಗ ವರವ.
ಬಿತ್ತಿ ಮಾಯದ ಮಲುವ ಹುಡುಗ ಆಗಲಿಲ್ಲ ನಿನ್ನರುವ. ಬುದ್ಧಿ ಮಾಯದ ಮಲುವ ತಮ್ಮ ಆಗಲಿಲ್ಲ ನಿನ್ನರುವ. ತಮ್ಮ ಬಂದಾಗ ತಮ್ಮ ಬಂದಾಗ ನಿನಗ ಸಾವ ಸಂಗಟ ಬರುದಿಲ್ಲ ಯಾವ್ಯಾವ. ಏ ಬಂದಾಗ ನಿನಗ ಸಾವ ಸಂಗಟ ಬರುದಿಲ್ಲ ಯಾವ್ಯಾವ.
ಸುಟ್ಟ ಕೊಡಿನ ಬರುವ ತಮ್ಮ ಮಾಡಬೇಕು ಗುರು ಸೇವಾ.
ಹಾಕೊಂಡಿಲ್ಲ ಗರ್ವ ತಮ್ಮ ಮಾಡಬೇಕು ಗುರು ಸೇವಾ. ಮೆಚ್ಚನಿಲ್ಲ ಭಾವ ಭಗವಂತ ಕೊಡತಾನ ವರವ. ಮೆಚ್ಚನಿಲ್ಲ ಭಾವ ಭಗವಂತ ಕೊಡುತ್ತಾನ ವರವ.
ಸೋಮಲಿಂಗ ಗುರುವ ಕಾಪಾಡ ಬೇಡುವ ನಾವ. ಸೋಮಲಿಂಗ ಗುರುವ ಕಾಪಾಡ ಬೇಡುವ ನಾವ. ಏನ ಬಾಳ ಸಣ್ಣ ಶಿಶುವ ಒಯ್ದು ಮುಟ್ಟಿಸೋಣ. ಏನ ಬಾಳ ಸಣ್ಣ ಶಿಶುವ ಒಯ್ದು ಮುಟ್ಟಿಸೋಣ.
ಮುಟ ಕೊನೆ ನಗರುವ ತಮ್ಮ ಮಾಡಬೇಕ ಗುರು ಸೇವಾ. ಕೊನೆ ನಗರುವ ತಮ್ಮ ಮಾಡಬೇಕ ಗುರು ಸೇವಾ. ಮೆಚ್ಚನಿಲ್ಲ ಭಾವ ಭಗವಂತ ಕೊಡುತ್ತಾನ ವರುವ. ಮೆಚ್ಚನಿಲ್ಲ ಭಾವ ಭಗವಂತ ಕೊಡುತ್ತಾನ ವರುವ.
ನಾಟ್ಯ ಪೋತ್ಯ ಗಾವ ಇದ್ದಿದ್ರ ಜಾಬಗೊಂಡ ಕೈಲವ. ನಾಟ್ಯ ಪೋತ್ಯ ಗಾವ ಇದ್ದಿದ್ರ ಜಾಬಗೊಂಡ ಕಲ್ಲವ. ಏ ಮಕ್ಕಳಿಲ್ಲವೆಂದ ಮರಿಗಿ ಮನದಾಗಿತ್ರಿ ನೋವ.
ಏ ಮಕ್ಕಳಿಲ್ಲವೆಂದು
ಮರಿಗಿ
ಮನದಾಗಿತ್ರಿ ನೋವ.
ಸುಟ್ಟ ಕೊಳೆ ನಗರವ
ತಮ್ಮ ಮಾಡಬೇಕು ಗುರು ಸೇವಾ. ಸುಟ್ಟ ಕೊನೆ ನಗರವ ತಮ್ಮ ಮಾಡಬೇಕು ಗುರು ಸೇವಾ. ಮೆಚ್ಚನಿಲ್ಲ ಭಾವ ಭಗವಂತ ಕೊಡುತ್ತಾನೆ ವರುವ. ಮೆಚ್ಚನಿಲ್ಲ ಭಾವ ಭಗವಂತ ಕೊಡುತ್ತಾನೆ ವರುವ.
ಎಲ್ಲಿದ್ದಿ ಬಾ ದೇವ ವಿಷ ಕುಡಿದು ಬಿಡಬೇಕಂದರ ಜೀವ. ಯಾವ ಇದೇ ಗೊಳಗಿ ಗೋವಿಂದಪುರದಲ್ಲಿ ಜಾಬಗೊಂಡ ಗೌಡ ಕನಬಾಯಿಗೆ ಮಕ್ಕಳಿದ್ದಿದ್ದಿಲ್ಲ.
ಹೌದ್ ಹೌದು.
ಊರನ ಜನ ಮುಂಜಾನೆ ಎದ್ದು ಬಂಜಿ ಮಾರಿ ನೋಡ್ಬಾರ್ದು, ಸಲಹೆದಿ ಗಿಡ ನೋಡ್ಬಾರ್ದು, ಕೊಳಬಾನ ನೋಡ್ಬಾರ್ದು, ಹುಟ್ಟು ಬಂಜಿನ ಮುಖ ನೋಡ್ಬಾರ್ದು ತಿಳ್ಕೊಂಡು ನಿಂದದ ಮಾತ ಜಾಬಗೊಂಡ ಕನಬೈಗ ಆಡ್ತಿದ್ರು.
ಹೌದು. ಹೌದು ಹೌದು.
ಇನ್ನು ವಿಷ ಕುಡ್ದು ಗಂಡ ಹೆಂಡತಿ ಪ್ರಾಣ ಬಿಡಬೇಕಂದ್ರು
ಹೌದು ಏನೈತ್ರಿಪ್ಪ?
ಯಾವ ಇದೇ ಅರಕೆರೆ ಪಟ್ಟಣದ ಅಮೋಘ ಸಿದ್ಧಗ ಅರುವುಂಟಾಯ್ತು.
ಹೌದು ಹೌದು.
ಅದಕ್ಕ ಹಿರಿಯರ್ ನಮ್ಮ ಹೇಳ್ಕೊತ ಬಂದಾರ, ಮಕ್ಕಳು ಇಲ್ಲದವರು ಪಟ್ಟಣಕ್ಕ ಹೋಗಾರಿ, ಪಟ್ಟಣದ ತಳಗ ಅರಿಕೇರಿ.
ಹೌದು. ಹೌದು ಹೌದು ಅರಿಕೇರಿ.
ಮಕ್ಕಳ ಇಲ್ಲದವರು ಪಟ್ಟಣಕ್ಕ ಹೋಗಾರಿ, ಪಟ್ಟಣದ ತಳಗ ಅರಿಕೇರಿ.
ಅರಿಕೇರಿ.
ಪಟ್ಟಣದ ತಳಗ ಅರಿಕೇರಿ ಅಮೋಘ ಸಿದ್ಧ ತೊಟ್ಟಿಲು ಹೊರಿಸಿ ಕಳವ್ಯಾನ ಅಂತ ತಿಳ್ಕೊಂಡ.
ಹೌದು ಹೇಳರಿಪ್ಪ ಹಿರಿಯರು.
ಶ್ರುತಿ ಸಾರದ ಬಳಕ ಜಾಬಗೊಂಡ ಗೌಡ ಅಮೋಘ ಸಿದ್ಧನ ಬಲಿ ಬಂದು ಮಕ್ಕಳ ಫಲಸಂತಾನ ಕೇಳದ ಬಳಕ ಸಾಕ್ಷಾತ್ ಶಿವನೇ ಮಾಧುಲಿಂಗ ಆಗಿ ಹುಟ್ಟಿ ಬರ್ತಾನ ಅಂತ ತಿಳ್ಕೊಂಡು ಕಾರಿಕ ಭಂಡಾರದಿಂದ ಹೆಂಗ ಮಕ್ಕಳಾಗ್ತಾವ ಎಲ್ಲಿದ್ದಿ ಬಾದೇವ ವಿಷ ಕುಡಿದು ಬಿಡುವ
ಹೌದು ಹೌದು ಏನಾಯ್ತು? ಹೌದು. ಏನೈತ್ರಿಪ್ಪ? ಹೌದು ಹೌದು. ಹೇಳ್ರಿಪ್ಪ. ಜೀವ
ಎಲ್ಲಿದ್ದಿ ಬಾದೇವ
ಇಸ ಕುಡ್ದು ಬಿಡಬೇಕಂದರ ಜೀವ.
ಅಮೋಘ ಸಿದ್ದಾಗ ಆಗಿ ಅರುವ ಪರ್ವಿಗೆ ಕಳಶಾನ ಆಚಣವ. ಸಿದ್ದಾಗ ಆಗಿ ಅರುವ ಪರ್ವಿಗೆ
ಕೊರವಿಗೆ ಕಲ್ಯಾಣ ಕ್ಷಣವ
ಸುಟ್ಟ ಕೊನೆ ನಗರ
ತಮ್ಮ ಮಾಡಬೇಕ ಗುರು ಸೇವಾ. ಸುತ್ತ ಕೊನೆ ನಗರವ ತಮ್ಮ ಮಾಡಬೇಕ ಗುರು ಸೇವಾ. ಲಕ್ಷಣಿಲ್ಲ ಭಾವ ಭಾವ ಗುರುದಾನ ಬರುವ. ಲಕ್ಷಣಿಲ್ಲ ಭಾವ ಭಗವಂತ ಕೊಡ್ತಾನ ಬರುವ.
ಬಂದಾಳ ತಕ್ಷಣವ ಪರ್ವಂಜಿ ಹೇಳ್ತಾಳ ಶಕುನ.
ಬಂದಾಳ ತಕ್ಷವ ಕೊರುವಂಜಿ ಹೇಳ್ತಾಳ ತಕ್ಷವ.
ಏ ಗುಡ್ಡದ ಮ್ಯಾಲಿನ ಗುರುವ ಹೋಗರಿ ಕುಡ್ತಾನ ಮಕ್ಕಳವ.
ಏ ಗುಡ್ಡದ ಮ್ಯಾಲ ಗುರುವ ಹೋಗರಿ ಕೊಡ್ತಾನ ಮಕ್ಕಳವ.
ಹೋಗರಿ ಸುಟ್ಟ ಕೊನೆ
ಬರುವ ತಮ್ಮ ಮಾಡಬೇಕು ಗುರು ಸೇವಾ. ಸುತ್ತ ಕೊನೆ ನಗರವ ತಮ್ಮ ಮಾಡಬೇಕು ಗುರು ಸೇವಾ. ಹೆಚ್ಚಿನ ಭಾವ ಭಗವಂತ ಕೊಡುತ್ತಾನ ನಿನ್ನ ವರವ.
ಮೆಚ್ಚಲಿಲ್ಲ ಬಾವ ಭಗವಂತ ಕೊಡುತ್ತಾನ ನಿನ್ನ ವರವ.
ನೀ ಅಂದು ನಮ ದೈವ ಬಿದ್ದರ ಅಮೋಘಿಸಿದನ ಪಾವ. ನೀ ಅಂದು ನಮ ದೈವ ಬಿದ್ದರ ಅಮೋಘಿಸಿದನ ಪಾವ. ಏ ಕೊಟ್ಟನ ಕಾರಿಕವ ಹುಟ್ಟಿ ಭರತನಂದ ಶಿವ.
ಕೊಟ್ಟನ ಕಾರಿಕವ ಹುಟ್ಟಿ ಬರ್ತನ ಶಿವ. ಹುಟ್ಟ ಕೊನೆ ನಗರವ ತಮ್ಮ ಮಾಡಬೇಕ ಗುರು ಸೇವಾ. ಸುಟ್ಟ ಕೊನೆ ನಗರವ ತಮ್ಮ ಮಾಡಬೇಕ ಗುರು ಸೇವಾ. ಮೆಚ್ಚಲಿಲ್ಲ ಬಾವ ಭಗವಂತ ಕೊಡುತ್ತಾನ ವರವ. ಮೆಚ್ಚಲಿಲ್ಲ ಬಾವ ಭಗವಂತ ಕೊಡುತ್ತಾನ ವರವ.
ಶಿವರಾತ್ರಿ ಶಿವಯೋಗ ಹುಟ್ಟನ ಮಾದು ನಿಂಗ.
ಸೇವಾ.
ಏ ಶಿವರಾತ್ರಿ ಶಿವಯೋಗ ಹುಟ್ಟನ ಮಾದು
ಶಿಶುವ.
ಏ ಅವತಾರ ಮಾದೇವ ಧರ್ಮಾರ ಅಂಶ ಬೆಳಸಿದವ.
ಏ ಅವತಾರ ಮಹಾದೇವ
ಧರ್ಮರ ಅಂಶ ಬೆಳಗಿದವ.
ಸುಟ್ಟ ಕೊನೆ ನಗರವ ತಮ್ಮ ಮಾಡಬೇಕು ಗುರು ಸೇವಾ. ಸುಟ್ಟ ಕೊನೆ ನಗರವ ತಮ್ಮ ಮಾಡಬೇಕು ಗುರು ಸೇವಾ. ಮೆಚ್ಚನೆಲ್ಲ ಭಾವ ಭಗವಂತ ಗುರು ನಿನ್ನ ವರವ. ಮೆಚ್ಚನೆಲ್ಲ ಭಾವ ಭಗವಂತ ಕೊಡುತ್ತಾನ ನಿನ್ನ ವರವ.
ಕವಿ ಮನಿ ಸ್ಥಾನವ ಹೆಸರಾಯ್ತು ಅಫಜಲಪುರದವ. ಕವಿ ಮನಿ ಸ್ಥಾನವ ಹೆಸರಾಯ್ತು ಅಫಜಲಪುರಗಾವ. ಏ ಸಿದ್ದಣ್ಣ ಸಣ್ಣವ ಹೊಂದಿಸಿ ಬರದಾನ ಈ
ಪದವ. ಏ ಸಣ್ಣ ಸಣ್ಣವ
ಹೊಂದಿಸಿ
ಬರದಾನ ಈ ಪದವ. ಸುಟ್ಟ ಕೊನೆ ನಗರವ ತಮ್ಮ ಮಾಡಬೇಕು ಗುರು ಸೇವಾ. ಸುಟ್ಟ ಕೊನೆ ನಗರವ ತಮ್ಮ ಮಾಡಬೇಕು ಗುರು ಸೇವಾ. ಮೆಚ್ಚನೆಲ್ಲ ಭಗವಂತ ಗುರು ತನ್ನ ವರವ. ಮೆಚ್ಚನೆಲ್ಲ ಭಾವ ಭಗವಂತ ಕೊಡುತ್ತಾನ ನಿನ್ನ ವರವ.
ಕವಿ ಮನಿ ಸ್ಥಾನವ ಏ ಕವಿ ಮನಿ ಸ್ಥಾನವ ಹೆಸರಾಯ್ತು ಅಫಜಲಪುರ ಗಾವ, ಕವಿ ಮನಿ ಸ್ಥಾನವ, ಧರ್ಮಪುರ ಹೆಸರು ಆಗ್ಯದ ಗಾವ. ಏ
ಸಿದ್ದಣ್ಣ ಸಣ್ಣವ
ಬಂದಸಿ
ಬರದಾನ ಈ ಪದವ. ಏ ಸಿದ್ದಣ್ಣ ಸಣ್ಣವ
ಬಂದಸಿ
ಬರದಾನ ಈ ಪದವ.
ಕೊನೆ ನಗರವ
ತಮ್ಮ ಮಾಡಬೇಕ ಗುರು ಸೇವಾ. ಸುಟ್ಟಾಕೋನೆ ನಗರವ ತಮ್ಮ ಮಾಡಬೇಕು ಗುರು ಸೇವಾ. ಹೆಚ್ಚಿನೆಲ್ಲ ಭಾವ ಭಗವಂತ ಗುರುತನ ವರವ. ಹೆಚ್ಚಿನೆಲ್ಲ ಭಾವ ಭಗವಂತ ಕುಡಿತಾನೆ ನಿನ್ನ ವರವ.
ಹತ್ತಿ ಚಿಲ್ಲಿ ಪಾಠ
ಹೋಗುವರ ಮಾಡಕ ತಾತ.
ಹತ್ತಿ ಚಿಲ್ಲಿ
ಪಾಟ ಹೋಗುವರ ಮಾಡಕ ತಾತ.
ಏ ಕಲಸಿದಿ ಪ್ರೀತಿ
ಪಾಠ ನಿಮ್ಮವ್ವ ಮನುಷ್ಯರ ನನ್ನ ಮಾಟ.
ಏ ಕಲಸಿದಿ ಪ್ರೀತಿ
ಪಾಠ ನಿಮ್ಮವ್ವ ಮನುಷ್ಯರ ನನ್ನ ಮಾಟ. ಹುಟ್ಟಾಕೊನೆ ನಗರವ ತಮ್ಮ ಮಾಡಬೇಕ ಗುರು ಸೇವಾ. ಹುಟ್ಟಾಕೊನೆ ನಗರವ ತಮ್ಮ ಮಾಡಬೇಕ ಗುರು ಸೇವಾ. ನಚ್ಚನೆಲ್ಲ ಬಾವ ಕೊಡ್ತಾನೆ ನಿನ್ನ ವರವ. ನಚ್ಚನೆಲ್ಲ ಬಾವ ಭಗವಂತ ಕೊಡ್ತಾನೆ ನಿನ್ನ ವರವ.